ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ನಿಮಗೆಲ್ಲರಿಗೂ ಒಂದು ಪೌರಾಣಿಕ ಕಥೆಯನ್ನು ತಿಳಿಸಲು ಬಂದಿದ್ದೇನೆ. ಇವತ್ತಿನ ಕತೆ ಏನೆಂದರೆ, ನಮಗೆಲ್ಲ ತಿಳಿದಿರುವಂತೆ ಗಣೇಶ ಚತುರ್ಥಿಯ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ. ಹಿಂದೂ ಪುರಾಣಗಳ ಪ್ರಕಾರ ಎಲ್ಲ ದೇವತೆಗಳು ಒಂದೊಂದು ಪ್ರಾಣಿಗಳನ್ನು ತಮ್ಮ ವಾಹನವಾಗಿ ಮಾಡಿಕೊಂಡಿದ್ದಾರೆ. ಅದೇ ಪ್ರಕಾರ ಗಣೇಶನ ವಾಹನ ಇಲಿ ಎಂಬುದು ನಮಗೆಲ್ಲ ತಿಳಿದಿರುವ ವಿಷಯ. ಆದರೆ ಇಲಿಯೇ ಯಾಕೆ ಗಣೇಶನ ವಾಹನವಾಗಿದೆ ಎಂಬುದು ನಿಮಗೆ ಗೊತ್ತೇ? ಇದರ ಹಿಂದೆ ಒಂದು ಪೌರಾಣಿಕ ಕಥೆಯಿದೆ. ಕಥೆಗಳು ತುಂಬ ಇವೆ, ಅವುಗಳಲ್ಲಿ ಒಂದನ್ನು ನಾನು ನಿಮಗೆಲ್ಲ ತಿಳಿಸುವವಳಿದ್ದೇನೆ. ಈ ದಂತಕಥೆಯ ಪ್ರಕಾರ ಹಿಂದೆ ಸೌಭರಿ ಎಂಬ ಋಷಿಯು ಸುಮೇರು ಪರ್ವತದ ಮೇಲೆ ಆಶ್ರಮವನ್ನು ನಿರ್ಮಿಸಿ ತಪಸ್ಸನ್ನು ಮಾಡುತ್ತಿದ್ದನು. ಅವನ ಹೆಂಡತಿಯಾದ ಮನೋಮಯಿಯು ಅತ್ಯಂತ ಸುಂದರಿಯಾಗಿದ್ದಳು ಮತ್ತು ಪರಿಶುದ್ಧಳಾಗಿದ್ದಳು. ಗಂಧರ್ವರೆಲ್ಲರೂ ಅವಳ ರೂಪದಿಂದ ಆಕರ್ಷಿತರಾಗಿದ್ದರು. ಒಮ್ಮೆ ಗಂಧರ್ವರೆಲ್ಲರೂ ಅವಳನ್ನು ಅಪಹರಿಸುವಂತೆ ಯೋಜನೆಯನ್ನು ಮಾಡಿದರು. ಆದರೆ ಅವಳು ಋಷಿಪತ್ನಿಯಾಗಿದ್ದರಿಂದ ಅವರಿಗೆ ಆ ಧೈರ್ಯವು ಬರಲಿಲ್ಲ. ಆದರೆ ಕ್ರೌಂಚನೆಂಬ ಗಂಧರ್ವನು ಶಕ್ತಿಯುತ ಮತ್ತು ಅತಿ ಅಹಂಕಾರಿಯಾಗಿದ್ದನು. ಅವನು ಈ ಕೆಲಸವನ್ನು ಮಾಡಲು ಮುಂದಾದನು. ಅದರಂತೆ ಕ್ರೌಂಚನು ಆಶ್ರಮಕ್ಕೆ ಬಂದು ಮನೋಮಯಿಯ ಕೈಯನ್ನು ಹಿಡಿದು ಅಪಹರಿಸಲು ಯತ್ನಿಸುತ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಸೌಭರಿ ಋಷಿಯು ಈ ದುಷ್ಕೃತ್ಯವನ್ನು ನೋಡಿ ಅತ್ಯಂತ ಕೋಪಗೊಳ್ಳುತ್ತಾನೆ. ಅತಿ ಕೋಪಗೊಂಡ ಋಷಿಯು ಕ್ರೌಂಚನಿಗೆ, ನೀನು ಇಲಿಯಾಗು ಮತ್ತು ಭೂಮಿಯೊಳಗೆ ಹೋಗಿ ಆಹಾರಕ್ಕಾಗಿ ಕದಿಯುವ ಕೆಲಸವನ್ನು ಮಾಡುವಂತಾಗಬೇಕು ಎಂದು ಶಾಪವನ್ನು ನೀಡುತ್ತಾನೆ. ತನ್ನ ಪಾಪದ ಪ್ರಾಯಶ್ಚಿತವಾಗಿ ಕ್ರೌಂಚನು ಋಷಿಯಲ್ಲಿ ಕ್ಷಮೆಯನ್ನು ಕೇಳುತ್ತಾನೆ. ಆಗ ಋಷಿಯು, ನಾನು ಕೊಟ್ಟ ಶಾಪವನ್ನು ಹಿಂತೆಗೆದುಕೊಳ್ಳಲು ಸಾಧ್ಯವಿಲ್ಲ, ಆದರೆ ಶಾಪದ ಪ್ರಭಾವವನ್ನು ಬದಲಾಯಿಸಬಲ್ಲೆನು. ನೀನು ಇಲಿಯಾಗುವುದು ನಿಶ್ಚಿತ. ಆದರೆ ದ್ವಾಪರ ಯುಗದಲ್ಲಿ ಶಿವಪಾರ್ವತಿಯರ ಮಗನಾದ ಗಣಪತಿಯ ವಾಹನವಾಗಿ ಜಗತ್ಪ್ರಸಿದ್ಧಿಯಾಗುವಂತೆ ನಾನು ನಿನಗೆ ಅಭಯವನ್ನು ನೀಡುತ್ತೇನೆ ಎಂದು ಹರಸುತ್ತಾನೆ. ಸೌಭರಿ ಋಷಿಯ ಶಾಪದ ಪ್ರಭಾವದಿಂದಾಗಿ ಕ್ರೌಂಚನು ಇಲಿಯಾಗಿ ಪರಿವರ್ತಿತಗೊಂಡನು. ಇಲಿಯಾಗಿ ಪರಿವರ್ತಿತಗೊಂಡ ಕ್ರೌಂಚನ ಅಹಂಕಾರವು ಸ್ವಲ್ಪವೂ ಸುಧಾರಣೆಗೊಳ್ಳಲಿಲ್ಲ. ಅವನು ದಾರಿಯಲ್ಲಿ ಸಂಚರಿಸುತ್ತಾ ತನ್ನೆದುರಿಗೆ ಸಿಕ್ಕ ಎಲ್ಲವನ್ನೂ ನಾಶ ಮಾಡಲು ಆರಂಭಿಸಿದನು. ಹೀಗೆ ನಾಶ ಮಾಡುತ್ತಾ ಮಾಡುತ್ತಾ ಅವನು ಪರಾಶರ ಮಹರ್ಷಿಯ ಆಶ್ರಮಕ್ಕೆ ತಲುಪಿದನು. ಅಲ್ಲಿಯೂ ಅವನ ಉಪಟಳ ಕಡಿಮೆಯಾಗಲಿಲ್ಲ. ಅಲ್ಲಿದ್ದ ಪುಸ್ತಕಗಳನ್ನು, ಸಿಕ್ಕ ಸಿಕ್ಕ ವಸ್ತುಗಳನ್ನು, ಬಟ್ಟೆಗಳನ್ನು ಎಲ್ಲವನ್ನೂ ನಾಶಪಡಿಸಲು ತೊಡಗಿದನು. ಆ ಸಮಯದಲ್ಲಿ ಗಣೇಶನು ಅದೇ ಆಶ್ರಮದಲ್ಲಿ ಇದ್ದನು. ಪರಾಶರ ಮಹರ್ಷಿಯು ಈ ಕ್ರೌಂಚನ ಉಪಟಳ ತಾಳಲಾರದೆ ಗಣೇಶನಲ್ಲಿ ಕ್ರೌಂಚನ ಕುರಿತಾದ ವಿಷಯಗಳನ್ನು ತಿಳಿಸಿದನು. ಗಣಪತಿಯು ಕ್ರೌಂಚನಿಗೆ ಸರಿಯಾದ ಪಾಠ ಕಲಿಸಬೇಕೆಂದು ಯೋಚಿಸಿದನು. ಹೀಗೆ ಯೋಚಿಸುತ್ತಾ ಅವನು ತನ್ನ ಕುಣಿಕೆಯನ್ನು ಇಲಿಗೆ ಹಾಕಿದನು. ಕುಣಿಕೆಗೆ ಸಿಕ್ಕಿಕೊಂಡ ಕ್ರೌಂಚನು ನೋವಿನಿಂದ ಒದ್ದಾಡಿದನು. ನೋವನ್ನು ತಾಳಲಾರದೆ ತನ್ನ ಜೀವದ ರಕ್ಷಣೆಗಾಗಿ ಗಣೇಶನನ್ನು ಪೂಜಿಸಲು ಆರಂಭಿಸಿದನು ಮತ್ತು ತನ್ನ ಜೀವರಕ್ಷಣೆಗಾಗಿ ಬೇಡಿಕೊಂಡನು.
ಕ್ರೌಂಚನ ಪೂಜೆಯಿಂದ ಸಂಪ್ರೀತಗೊಂಡ ಗಣೇಶನು ಕ್ರೌಂಚನಿಗೆ ಜೀವ ಭಿಕ್ಷೆಯನ್ನು ನೀಡಿದನು ಮತ್ತು ಏನಾದರೂ ವರವನ್ನು ಕೇಳುವಂತೆ ಹೇಳಿದನು. ಆದರೆ ಗಣೇಶನಿಂದ ಜೀವಭಿಕ್ಷೆ ಪಡೆದಂತಹ ಕ್ರೌಂಚನಿಗೆ ಮತ್ತೆ ಅಹಂಕಾರ ಮೈಗೊಳ್ಳುತ್ತದೆ. ಅವನು ಗಣೇಶನಲ್ಲಿಯೇ ತನ್ನಲ್ಲಿ ಏನಾದರೂ ವರವನ್ನು ಕೇಳುವಂತೆ ಆದೇಶ ನೀಡುತ್ತಾನೆ. ಅವನ ಅಹಂಕಾರವನ್ನು ಕಂಡ ಗಣೇಶನು ಇವನಿಗೆ ತಕ್ಕ ಪಾಠವನ್ನು ಕಲಿಸಬೇಕೆಂದು ತನ್ನ ವಾಹನವಾಗುವಂತೆ ವರವನ್ನು ನೀಡು ಎಂದು ಕೇಳಿಕೊಳ್ಳುತ್ತಾನೆ. ಅದರಂತೆ ಕ್ರೌಂಚನು ತಥಾಸ್ತು ಎಂದು ಹೇಳುತ್ತಾನೆ. ಅದರಂತೆ ಗಣೇಶನು ಕ್ರೌಂಚನ ಮೇಲೆ ಕುಳಿತುಕೊಳ್ಳುತ್ತಾನೆ. ತನ್ನ ಆಕಾರವನ್ನು ಸ್ವಲ್ಪ ಹೆಚ್ಚಿಸಿಕೊಂಡಿದ್ದರಿಂದ ಅವನ ದೇಹದ ತೂಕವನ್ನು ತಾಳಲಾರದೆ ಕ್ರೌಂಚನು ನೋವಿನಿಂದ ಒದ್ದಾಡುತ್ತಾನೆ ಮತ್ತು ತನ್ನ ಆಕಾರವನ್ನು ಕಡಿಮೆ ಮಾಡಿಕೊಂಡು ತನಗೆ ಜೀವಭಿಕ್ಷೆಯನ್ನು ನೀಡುವಂತೆ ಮತ್ತೆ ಕ್ರೌಂಚನು ಗಣಪತಿಯಲ್ಲಿ ಬೇಡಿಕೊಳ್ಳುತ್ತಾನೆ. ಅವನ ನೋವನ್ನು ಮನಗಂಡ ಗಣಪತಿಯು ತನ್ನ ಆಕಾರವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿಕೊಂಡು ಕ್ರೌಂಚನ ಮೇಲೆ ಕುಳಿತುಕೊಳ್ಳುತ್ತಾನೆ. ಹೀಗೆ ಗಣಪತಿಯು ಕ್ರೌಂಚನ ಮೇಲೆ ಕುಳಿತುಕೊಂಡ ತಕ್ಷಣವೇ ಕ್ರೌಂಚನ ಅಹಂಕಾರವೆಲ್ಲ ದೂರವಾಗುತ್ತದೆ. ಹೀಗೆ ಕ್ರೌಂಚನು ಗಣಪತಿಯ ವಾಹನವಾಗಿ ಮೂಷಿಕನಾಗಿ ಜಗತ್ ಪ್ರಸಿದ್ಧಿಯನ್ನು ಪಡೆಯುತ್ತಾನೆ. ಹಾಗೂ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಮೂಷಿಕನಿಗೂ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಮೂಷಿಕನ ಕಥೆಯು ನಿಮಗೆಲ್ಲ ಇಷ್ಟವಾಯಿತೆಂದು ಭಾವಿಸುತ್ತಾ ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳೊಂದಿಗೆ ನನ್ನ ಈ ವಿಡಿಯೋವನ್ನು ಮುಗಿಸುತ್ತೇನೆ. Thank you so much.